ರೀ ರೀ, ಇವ್ರಿಗೆ ಎಷ್ಟ್ ಹೇಳಿದ್ರು ಕೇಳಲ್ಲ. ರೀ, ಫೋನ್ ರಿಂಗ್ ಆಗ್ತಾ ಇದೆ, ಕೇಳಿಸಲ್ವಾ ನಿಮ್ಗೆ? ಎಷ್ಟ್ ಹೇಳಿದ್ರು ಕೇಳಲ್ಲ. ರಾಮು ಫೋನ್ ಅಲ್ಲಿ ಇವನ್ ಫೋಟೋ, ಇವನ್ ಕಾಲ್ ಬರ್ತಾ ಇದೆಲ್ಲ. ರಾಮು ರೀ,
ಏನೇ ನಿಂದು ಬೆಳಗ್ಗೆ ಬೆಳಗ್ಗೆ ಅರಳು ಚೊಕ್ಕು ಬಿಡಲ್ವಲ್ಲ, ಏನ್ ನಿಂದು ರಗಳೆ?
ಈ ಪ್ರೊಫೈಲ್ ಅಲ್ಲಿ ಇರೋದು ಫೋಟೋ ಯಾರು? ಈ ಪ್ರೊಫೈಲ್ಗೂ ನಿನ್ಗೂ ಏನ್ ಸಂಬಂಧ? ಯಾರೇ ಇವನು?
ಏನ್ ನಿಂದು ರಗಳೆ? ನೆಮ್ಮದಿಯಾಗಿ ಅಲ್ಲೂ ಚೊಕ್ಕು ಬಿಡಲ್ಲ. ಏ ಅವನಾ ನನ್ ಕ್ಲೋಸ್ ಫ್ರೆಂಡ್, ಗೊತ್ತಿಲ್ವಾ ನಿನ್ಗೆ? ನಿನ್ ಮದ್ವೆ ಹಾಕು ಅವನೇ ಕಾರಣ.
ಅದೆಲ್ಲ ಗೊತ್ತಿಲ್ಲ. ಇನ್ ಮುಂದೆ ಇವನ್ ಹೆಸರಾಗ್ಲಿ ಇವನ್ ಫೋಟೋ ಆಗ್ಲಿ ನಿನ್ ಮೊಬೈಲ್ ಅಲ್ಲಿ ಇರ್ಕೂಡ್ದು. ಎಲ್ಲಾರ್ಕಿನ್ನ ಹೆಚ್ಚಾಗಿ ಅವನ ನಿನ್ ಮನ್ಸಿಂದ ಕಿತ್ ಬಿಸಾಕ್ಬೇಕು, ಗೊತ್ತಾಯ್ತಾ?
ಇದೀಯಾ?
ನಾನ್ ಸಂತೋಷವಾಗಿರ್ಬೇಕಂದ್ರೆ ನೀನ್ ಇದನ್ನೆಲ್ಲ ಮಾಡ್ಲೇಬೇಕು.
ಅವ್ನ್ ನೋಡ್ರು ನಿನ್ ಮದ್ವೆ ಆಗುವಂತ ಪ್ರಾಣ ತಿಂತಾ ಇದ್ದ, ನೋಡಿದ್ರೆ ಅವನ್ನ ಮರ್ತ್ಬಿಡು ಅಂತ ಹೇಳ್ತಾ ಇದೀಯಾ? ಅರ್ಥನೇ ಆಯ್ತಾ ಇಲ್ಲ.
ನಿನಗಾದ್ರೂ ಹೆಂಗ್ ಅರ್ಥ ಆಗ್ಬೇಕು? ನಾನ್ ತಾನೇ ಪ್ರೀತಿ ಮಾಡಿರೋದು. ಒಬ್ರನ್ನೊಬ್ರು ಬಿಟ್ ಇರ್ತಾನೆ ಇರ್ಲಿಲ್ಲ. ಅವ್ನ್ ಇಲ್ಲ ಅಂದ್ರೆ ಒಂದ್ ಕ್ಷಣ ಜೀವ ಒದ್ದಾಡೋದು. ಹೇಳ್ಬೇಕು ಅಂದ್ರೆ ಜೋಡಿ ಹಕ್ಕಿಗಳ ತರ ಇದ್ವಿ ನಾವಿಬ್ರು.
ನಮ್ ಪ್ರೀತಿ ಮೇಲೆ ಅದ್ಯಾರ್ ಕಣ್ಬಿತ್ತೋ ಗೊತ್ತಿಲ್ಲ. ನಾನೇ ಕಾಲ್ ಮಾಡಿದ್ರು ಕೂಡ ಅವರು ರಿಪ್ಲೈ ಮಾಡ್ತಿರ್ಲಿಲ್ಲ. ಒಂದಿನ ನಾನು ಅವನಿದ್ದ ಜಾಗಕ್ಕೆ ನಾನ್ ಹೋಗಿದ್ದೆ. ಬುಜ್ಜಿ ನನ್ಗೂ ಬುಜ್ಜಿ ಪ್ಲೀಸ್ ಕೊಡ್ಸೋ ನನ್ಗೂ. ಬುಜ್ಜಿ ಬುಜ್ಜಿ ನನ್ಗೂ ಕೊಡ್ಸೋ. ಕಾಲ್ ನನಗೆ ಪಿಕ್ ಮಾಡ್ತಾ ಇಲ್ಲ ಇವನು. ಏನಾಯ್ತು ಇವನ್ಗೆ?
ಹೇಳು. ಇಲ್ಲ,
ಮೂರ್ ದಿನದಿಂದ ಕಾಲ್ ಮಾಡ್ತಾ ಇದ್ದೀನಿ, ಕಾಲ್ ಪಿಕ್ ಮಾಡಕ್ ಏನ್ ದಾಡಿ ನಿನ್ಗೆ? ಕಾಲ್ ಮಾಡಿದ್ರೆ ರೆಸ್ಪಾಂಡ್ ಮಾಡಕ್ ಆಗಲ್ವಾ?
ಫೋನಲ್ಲಿ ಮಾತಾಡ್ತಿರೋದು ನಿನಗೆ ಗೊತ್ತಾಗಿಲ್ವಾ?
ಏನ್ ಫೋನಲ್ಲಿ ಮಾತಾಡ್ತಿದೀಯ? ಯಾರ ಹತ್ರ ಮಾತಾಡ್ತಿದೀಯ ಕಾಲು?
ನೀನ್ ದಯವಿಟ್ಟು ನನ್ನ ಪಾಲ್ಡಿಗೆ ನನ್ನ ಇರಕ್ ಬಿಟ್ಬಿಡು, ನನ್ನ ನೆಮ್ಮದಿ ಹಾಳು ಮಾಡ್ಬೇಡ, ಬಿಟ್ಬಿಡು.
ಓ, ನಾನ್ ನಿನ್ ನೆಮ್ಮದಿನ ಹಾಳ್ ಮಾಡದ್ನಾ? ಅಂದಾಗೆ ಫೋನಲ್ಲಿ ಮಾತಾಡ್ತಿರೋದು ಯಾರ?
ನನ್ನ ಲವ್ವರು.
ಓ, ನಿನ್ ಮುಖಕ್ಕೆ ನಾನ್ ಸಿಕ್ಕಿದ್ದೆ ಹೆಚ್ಚು, ನಿನ್ಗೆ Lover ಬೇರೆ ಇದ್ದಾಳಾ?
ನಿನ್ನ ಹತ್ರ ಮಾತಾಡೋಷ್ಟು ನನಗೆ ಟೈಮ್ ಇಲ್ಲ, ಹೋಗು.
ಯಾಕೋ ಹಿಂಗ್ ಮಾಡ್ತಾ ಇದೀಯಾ? ನನ್ ಕಷ್ಟನ ಏನಕ್ಕೂ ಅರ್ಥ ಮಾಡ್ಕೋತಿಲ್ಲ ನೀನು. ಬುಜ್ಜಿ, ಅಮ್ಮ ಬುಜ್ಜಿ.
ಬುಜ್ಜಿ, ಏನಾಯ್ತಮ್ಮ?
ಅಮ್ಮ?
ಯಾಕೆ ಟೆನ್ಷನ್ ಅಲ್ಲಿ ಇದ್ಯಾ?
ಇಲ್ಲ ಅಮ್ಮ, ಏನೂ ಆಗಿಲ್ಲ.
ಡಾಕ್ಟರ್ ಏನಾದ್ರು ಅಂದ್ರ?
ಏ, ಇಲ್ಲ ಅಮ್ಮ, ಏನಂತಾರೆ, ನಿಂಗೆ ನೂರು ವರ್ಷ ಆಯಸ್ಸು ಅಂತಿದ್ದಾರೆ.
ನೀ ನಾನು ಬಿದ್ದೋಗ ಮರ, ಏನು ತಲೆ ಕೆಡ್ಸ್ಕೊಂಬೇಡ.
ಅಮ್ಮ, ನಾನು ಇರ್ಬೇಕಾದ್ರೆ ಯಾಕಮ್ಮ ನಿನಗ್ ತಲೆ ಕೆಡ್ಸ್ಕೊಂತ್ಯಾ? ನಾನು ಇಲ್ವಾ ಹೇಳು?
ಆಯ್ತಪ್ಪ.
ಹಲೋ, ನಾನ್ ನಿನ್ನ ಹತ್ರ ಅರ್ಜೆಂಟ್ ಆಗಿ ಮಾತಾಡ್ಬೇಕು.
ನನ್ಗೆ ಯಾರ ಹತ್ರನೂ ಮಾತಾಡಕ್ ಮನ್ಸಿಲ್ಲ.
ಫೋನ್ ಕಟ್ ಮಾಡಿದ್ರೆ ನನ್ ನಾನ್ ಹೆಣನ ನೋಡ್ತೀಯ ನೀನ್ ಅಷ್ಟೇ.
ಸರಿ, ಎಲ್ಲಿಗ್ ಬರ್ಬೇಕು ಹೇಳು.
ಸರಿ, ನಾನು ಲೊಕೇಶನ್ ಕಳಿಸ್ತೀನಿ, ಅಲ್ಲಿಗೆ ಬಾ.
ಆಯ್ತು, ಬರ್ತೀನಿ.
ಬುಜ್ಜಿ ಗಿಫ್ಟ್. ಬುಜ್ಜಿ ಬುಜ್ಜಿ, ಯಾಕೋ ಹೀಗ್ ಮಾಡ್ತಾ ಇದೀಯಾ? ನನ್ನ ಲವ್ ಮಾಡಿದ್ದು ಟೈಮ್ ಪಾಸ್ಗಾ?
ರಾಜಿ, ಏನ್ ಹೇಳ್ತಿದ್ಯಾ ನೀನು? ನನ್ ಬದುಕಲ್ಲಿ ಪರಿಚಯನೇ ಆಗ್ದಿರೋ ಪುಸ್ತಕ ನೀನು, ಅರ್ಥನೇ ಆಗ್ದಿರೋ ಅಧ್ಯಾಯ ನೀನು ಅಂತ ಹೇಳಿ ಸುಮ್ನೆ ನಾನು ಹಿಂದೆ ಬಿದ್ದು ಒದ್ದಾಡ್ಬೇಡ. ಹೋಗಿ ಯಾವ್ದಾರ ಬೇರೆಯವ್ರಿಗೂ ನೋಡ್ ಮದ್ವೆ ಆಗೋ.
ಶಭಾಷ್, ಹಂಗೆ ಬಿಸಿ ಅನ್ನಕ್ಕೆ ವಿಷ ಹಾಕ್ಬಿಟ್ ಕಲ್ಸ್ಬಿಟ್ ಕೊಡು, ನಿನ್ನೆದುರಿಗೆ ತಿಂದ್ಬಿಟ್ ಸತ್ತೋಗ್ತೀನಿ.
ನಾನ್ ಹಿಂಗ್ ಮನ್ಸ್ ಕೊಟ್ಟಿನಿ ಅಂತ ಮಾತ್ ಕೊಟ್ಟಿಲ್ಲ ನಾನು. ಮದ್ವೆ ಆಗ್ತೀನಿ ಅಂತ ನೀನೇ ಕಾರ್ಡ್ ಪ್ರಿಂಟ್ ಮಾಡ್ಕೊಟ್ರೆ ನಾನೇನ್ ಮಾಡ್ಲಿ? ನನ್ಗೆ ನಂದೇ ಆದ ದಾರಿ ಇದೆ, ನನ್ ನಂದೇ ಆದ ಗುರಿ ಇದೆ. ರಾಜಿ, ನನ್ನ ಬಿಟ್ಬಿಡು ಬಿಟ್ಬಿಡು ಬಿಟ್ಬಿಡು.
ಕೈ ಹಿಡ್ಕೊಂಡ್ ತಿರ್ಗಾಡಿ, ಮೈ ಮುಟ್ಟಿ ಮಾತಾಡಿ, ಊರೆಲ್ಲ ತಿರ್ಗಾಡಿ ಇವತ್ ಈ ಮಾತು ಹೇಳ್ತಿದ್ದಿಲ್ಲ, ನಾಚಿಕೆ ಆಗಲ್ವಾ ನಿನ್ಗೆ? ಬುಜ್ಜಿ, ನಾನ್ ಇನ್ನೇನು ಕೇಳಲ್ಲ. ನಿಮ್ ಮನೇಲಿ ಕಸ ಗುಡ್ಸೋ ಜಾಗದಲ್ಲಿ ನಂಗ್ ಜಾಗ ಕೊಡು, ಅಲ್ಲೇ ಇದ್ಬಿಡ್ತೀನಿ ಬುಜ್ಜಿ. ಆದ್ರೆ ನಿನ್ ಮನ್ಸಲ್ಲಿ ನಂಗ್ ಜಾಗ ಇಲ್ಲ ಅಂತ ಮಾತ್ರ ಹೇಳ್ಬೇಡ ಬುಜ್ಜಿ.
ನನಗ್ ಗೊತ್ತು ನೀವೆಲ್ಲ ಹುಡುಗಿರು ಒಂದೇ. ಮೊದ್ಲು ಕಣ್ಣೀರ್ ಹಾಕಿ ನಿಮ್ ಸರ್ಕಲ್ ನಮ್ ಕಣ್ ಮುಚ್ಚಿ ಆಟ ಆಡಿಸ್ತೀರಾ. ನಾನ್ ಯಾರನ್ನೂ ನಂಬಲ್ಲ, ನಂಗೆ ಯಾರ ಅವಶ್ಯಕತೆನೂ ಇಲ್ಲ.
ಬೆಟ್ಟದಲ್ಲಿರೋ ಹೂಗು ಬುಟ್ಟಿಯಲ್ಲಿರೋ ಹೂಗು ವ್ಯತ್ಯಾಸ ಗೊತ್ತಿರೋ ಅಂತ ನಿನ್ನಂತ ಜೊತೆ ಇರೋದಕ್ಕಿಂತ ನನ್ಗಿಷ್ಟ ಬಂದಂಗ್ ನಾನ್ ಇರ್ತೀನಿ. ಖಂಡಿತವಾಗ್ಲೂ ನೀನ್ ಅನ್ಭವಿಸೆ ಅನ್ಭವಿಸ್ತೀಯ, ಒಂದಲ್ಲ ಒಂದಿನ ಪಶ್ಚಾತ್ತಾಪ ಪಟ್ಟೆ ಪಡ್ತೀಯ. ಅಂತ ದರಿದ್ರದವನ್ನ ವಹಿಸ್ಕೊಂಡ್ ನೀನ್ ಮಾತಾಡ್ತಿದ್ಯಲ್ಲ, ನನ್ಗ್ ಹೆಂಗ್ ಆಗ್ಲಿಕ್ಕಿಲ್ಲ.
ಅವನ್ ಬಗ್ಗೆ ನಿನ್ಗೇನೆ ಗೊತ್ತು, ತೋರಿಸ್ತೀನಿ.
ರೀ, ಇಲ್ಲಿಗೆ ಏನಕ್ರಿ ಕರ್ಕೊಂಡ್ ಬರ್ತಾ ಇದೀರಾ ನನ್ಗೆ? ಅಯ್ಯೋ ರೀ, ಏನಕ್ರಿ ಇಲ್ಲಿ ಕರ್ಕೊಂಡ್ ಬರ್ತಾ ಇದೀರಾ? ಅಯ್ಯೋ ಅಯ್ಯೋ ರೀ, ನನ್ನ
ನೀನ್ ಹೇಳ್ದಲ್ಲ ದರಿದ್ರ ನನ್ ಮಗ ಅಂತ, ಇಲ್ಲಿ ಮಲಗಿದ ನೋಡು.
ಏನ್ರಿ ಇದು? ಇಲ್ಲಿಗೆ ಏನಕ್ರಿ ಕರ್ಕೊಂಡ್ ಬಂದಿದ್ದೀರಿ? ಯಾರ್ರಿ ಇದು ಸಮಾಧಿ?
ನೀನ್ ಹೇಳ್ದಲ್ಲ ದ್ರೋಹ ಮಾಡ್ದ, ಮೋಸ ಮಾಡ್ದ, ಬಿಟ್ಟೋದ, ದರಿದ್ರ ಅಂತ ಹೇಳ್ದಲ್ಲ, ಇಲ್ಲಿ ಮಲಗಿದ ನೋಡು, ಕೇಳು ನಿನ್ಗೇನ್ ಕೇಳ್ಬೇಕು ಕೇಳು, ಯಾಕ್ ಬಿಟ್ಟೋದ ಅಂತ ಹೇಳ್ತಾನೆ. ಮಲಗಿದ ನೋಡು.
ಏನ್ರಿ ಹೇಳ್ತಾ ಇದೀರಾ ನೀವು?
ಬಿಟ್ಟೋದ್ಮೇಲೆ ಏನಾಯ್ತು ಅಂತ ನಿನ್ಗೇನೆ ಗೊತ್ತು, ನನಗ್ ಗೊತ್ತು.
ದೇವ್ರೇ!
ಮನುಷ್ಯನ ನೀನು? ಮನುಷ್ಯತ್ವ ಇದೆಯಾ ನಿನ್ಗೆ? ನಿನ್ನಂತ ಭೂಮಿ ಮೇಲೆ ಇದ್ರೆ ಎಷ್ಟು, ಹೋದ್ರೆ ಎಷ್ಟು?
ನಿಜ ರಾಮು, ನನ್ನಂತ ನೀ ಭೂಮಿ ಮೇಲೆ ಇರ್ಲೇಬಾರ್ದು ಅಂತಾನೆ ತಾಯಿಗೆ ನನ್ ಕಿಡ್ನಿ ಕೊಟ್ಟು ಇನ್ನೆರಡ್ ದಿವಸದಲ್ಲಿ ನಾನು ಹೋಗ್ತಾ ಇದ್ದೀನಿ, ನೋಡ್ಕೋ.
ಏನೋ ಇದು? ನೀನ್ ನನ್ನ ಹತ್ರ ದುಡ್ಡು ಇಸ್ಕೊಂಡಿದ್ದೆ, ನಿಮ್ ತಾಯಿಗೆ ಆಪರೇಷನ್ ಮಾಡ್ತೀನಿ ಅಂತ ತಾನೇ ಇಸ್ಕೊಂಡಿದ್ದೆ ನೀನು. ನೀನೇ ಕಿಡ್ನಿ ಕೊಟ್ಬಿಟ್ಟು.
ರಾಮು, ರಾಮು, ಸತ್ಯ ಯಾವಾಗ್ಲೂ ಕೈಯಾಗಿರುತ್ತೆ. ನನ್ ನಂಬಿದ ಹುಡ್ಗಿ, ನನ್ ದೇವರಂತ ಪೂಜಿಸಿದ ತಾಯಿ, ಕೊನೆಗೆ ಆ ಡಾಕ್ಟ್ರು ಎಲ್ಲರೂ ಕೈ ಬಿಟ್ಟೋದ್ರು.
ಏನೂ ಆಗಲ್ಲ, ನಾನು ಉಳಿಸ್ಕೊಂತೀನಿ ಕಣ ನಿನ್ನ. ಏನೂ ಆಗಲ್ಲ,
ಹೋಗ್ತಾರೆ. ಈ ಅನಾಥ ಹೆಣ ಜೊತೆ ನೀನು ಇರ್ಬೇಡ, ಬಿಟ್ಟೋಗು.
ಏನು ಆಗಲ್ಲ ಬುಜ್ಜಿ, ಏನು ಆಗಲ್ಲ.
ಇಲ್ಲ ರಾಮು,
ನಾನಿದ್ದೀನಿ, ನಾನಿದ್ದೀನಿ, ಮಾತಾಡೋ, ಏನು ಅಂತ ಹೇಳೋ,
ರಾಮು, ರಾಮು, ನಾನು ಇಷ್ಟ ದಿವಸ ಏನು ಕೇಳ್ದೆ ನೀನೆಲ್ಲ ಕೊಟ್ಟಿದ್ಯಾ, ಆದ್ರೆ ಇವತ್ತು ನಾನ್ ಕೇಳಿದ್ ನೀನ್ ಕೊಡ್ಲೇಬೇಕು. ನನ್ ರಾ ರಾಜಿನ ನೀನೇ ಮದುವೆ ಆಗ್ಬೇಕು, ನನ್ ತಾಯಿನ ನೀನೇ ನೋಡ್ಕೋಬೇಕು. ಹಾ ಹೇಳು,
ನೋಡ್ಕೊಂತೀನಿ
ಮಾತ್ ಕೊಡು, ಮಾತ್ ಕೊಡು, ಮಾತ್ ಕೊಡು.
ನೋಡ್ಕೊಂತೀನಿ.
ಇರೋ ವಿಷಯ ಅವ್ರು ಗೊತ್ತಾಗ್ಬಾರ್ದು, ಆಯ್ತಾ?
ಆಯ್ತು ಆಯ್ತು
ಆಯ್ತಾ? ಹಾ.
ಆಯ್ತು. ಬಿಟ್ಟೋದಲ್ಲೋ ಇನ್ಯಾರೋ ನನ್ಗೆ. ಬುಜ್ಜು ಎದ್ದೇಳೋ, ಬುಜ್ಜು ಎದ್ದೇಳೋ, ಲೋ ಎದ್ದೇಳೋ ಬುಜ್ಜು, ಪ್ಲೀಸ್ ಕಣೋ ಎದ್ದೇಳೋ ಬುಜ್ಜು.
ಸೋತ ಮನಸ್ಸಿನ ಕಂಡ ಕನಸಿಗೆ ದಾರಿ ಸಿಗುವುದೇ? ನೋವು ನೂರು ಕೇಳುವರಾರು ಏನು ಹೇಳದೆ. ಬಾ ಬಾರೆ ನೀನೊಮ್ಮೆ ಬಾ ಬಾರೆ, ತಾಳಲಾರೆ ಈ ನೋವ ತಾಳಲಾರೆ.
ನಮ್ಮ ಕಥೆಯ ಉದ್ದೇಶ, ಸ್ನೇಹ ಎಂದರೆ ಬರೀ ನೆನಪುಗಳಲ್ಲ, ಸ್ನೇಹ ಎಂದರೆ ಬರೀ ಮುನಿಸುಗಳಲ್ಲ. ಕೊಟ್ಟ ಮಾತಿಗೆ ಬದ್ಧವಾಗಿ, ಸ್ನೇಹಿತನ ಎಲ್ಲ ಕನಸುಗಳಿಗೆ ಕಣ್ಣಾಗಿ, ಅವನ ಸಂಸಾರಕ್ಕೆ ಬೆಂಗಾವಲಾಗಿ ನಿಂತ ರಾಮನ ಸ್ನೇಹದ ಆಗಿರಬೇಕು. ನಮ್ಮ ಗೆಳೆತನ ಸೋತರು ಗೆದ್ದರು ಕೊನೆಗೆ ಸಾವೇ ಬಂದರು ಗೆಳೆಯನ ಬಗ್ಗೆ ಒಳ್ಳೆತನ ಇರಬೇಕು ಎಂಬುದೇ ನಮ್ಮ Mounatalitu ಚಿತ್ರದ ಸಂದೇಶ. ನೋಡಿ, ಪ್ರೋತ್ಸಾಹಿಸಿ, ನಮ್ಮಂಥ ಬಡ ಕಲಾವಿದರನ್ನು ಬೆಳೆಸಿ. ಇಂತಿ ನಿಮ್ಮ ವರ್ಷಿಣಿ ಅಂಬಿಗ ತಂಡ.
ನಮ್ಮ ತಂಡದ ಪ್ರಯತ್ನ ನಿಮಗೆ ಇಷ್ಟವಾದಲ್ಲಿ ನಿಮಗೆ ಕೈಲಾದ ಸಹಾಯವನ್ನು ಮಾಡಿ ನಮಗೆ ಇನ್ನೂ ಹೆಚ್ಚು ಕಿರುಚಿತ್ರ ಮಾಡಲು ಅನುಕೂಲವಾಗುತ್ತದೆ. ಧನ್ಯವಾದಗಳು.